ಮೂಟೆ ಹೊರುವ ಟಾಸ್ಕ್ನಲ್ಲಿ ಉಸ್ತುವಾರಿಯಾಗಿದ್ದಂಥ ರಜತ್ ಕಿಶನ್ ಅವರ ಏನು ಕುತಂತ್ರದಿಂದ, ಅವರ ಶಕುನಿ ಬುದ್ಧಿಯಿಂದ ಫಿನಾಲೆಯಿಂದ ಹೊರಗುಳಿದ ಹನುಮಂತನವರು ನೆಕ್ಸ್ಟು ಟಾಸ್ಕಲ್ಲಿ ಭಾಗವಹಿಸ್ತಾರೆ, ಒಗ್ಗಟ್ಟಿನಲ್ಲಿ ಗೆಲುವು ಅಂತೇಳಿ. ಆ ಟಾಸ್ಕ್ನಲ್ಲೂ ಚೆನ್ನಾಗಿ ಆಡ್ತಾರೆ. ಗಾರ್ಡನ್ನಲ್ಲಿ ಒಂದು ಬಕೆಟ್ ಇರುತ್ತೆ, ಅದರಲ್ಲಿ ಚೆಂಡುಗಳಿರ್ತವೆ. ಅದನ್ನು ತಗೊಂಡು ಬಂದು ಕಾಲಿಗೆ ಹಗ್ಗ ಕಟ್ಕೊಂಡು ಎಲ್ಲರಿಂದ ತಪ್ಪಿಸ್ಕೊಂಡು ಬಂದು ತಮ್ಮ ನಿಗದಿತ ಇರುವ ಬಾಕ್ಸ್ನಲ್ಲಿ ಹಾಕಬೇಕು. ಆದರೆ ಇದರಲ್ಲಿ ಹನುಮಂತ ಅವ್ರು ಚೆನ್ನಾಗಿ ಆಡಿದ್ರು ಕೂಡ ಅವರ ಹನುಮಂತ ಅವ್ರ ಟೀಮು ಸೋಲುತ್ತೆ, ಧನರಾಜ್ ಅವರ ಟೀಮು ಗೆಲ್ಲುತ್ತೆ. ಇದಾದ ನಂತರ ಸಾಗುತ್ತಾ ದೂರ ದೂರ ಟಾಸ್ಕನ್ನು ನೀಡಲಾಗುತ್ತೆ. ಇದರಲ್ಲಿ ಚೆಂಡನ್ನು ಒಂದು ಟ್ರ್ಯಾಕ್ನಿಂದ ಇನ್ನೊಂದು ಟ್ರ್ಯಾಕಿನ ಕಡೆಗೆ, ಏನು ಹುಡುಗರು ಆಡ್ತಾರಲ್ಲ ಆಟಿಕೆ, ಮೇಲೆ ಹತ್ತಿ ಕೆಳಗಿಳಿಯೋದು, ಆ ರೀತಿಯಿಂದ ಟಾಸ್ಕಲ್ಲಿ ಈ ಕಡೆಯಿಂದ ಎಸೆದು ಆ ಕಡೆ ಮುಂದೆಗಡೆ ಬಂದು ಆ ಬಾಲನ್ನು ಹಿಡಿದು ತಮಗೆ ನಿಗದಿತ ಇರುವ ಬಾಕ್ಸ್ನಲ್ಲಿ ಕೂಡ ಹಾಕ್ಕೋಬೇಕು. ಆ ಟಾಸ್ಕ್ನಲ್ಲೂ ಚೆನ್ನಾಗಿ ಆಡ್ತಾರೆ ಹನುಮಂತು, ಅವ್ರ ಟೀಮ್ ಗೆಲ್ಲುತ್ತೆ. ಎರಡು ರಾಡ್ಗಳ ಮೇಲಿಂದ ಕೆಳಗಡೆ ಇರುವಂಥ ಏನು ಚಿಕ್ಕ ಹೋಲಿರುವಂಥ ಬಾಕ್ಸ್ನಲ್ಲಿ ಆ ಚೆಂಡನ್ನು ಹಾಕಬೇಕು. ಅದರಲ್ಲಿ ಕೂಡ ಹನುಮಂತು, ಭವ್ಯ, ಮೋಕ್ಷಿತ್ ಅವ್ರು ಗೆಲ್ತಾರೆ. ಈ ನಿರೀಕ್ಷಿತ ಬೆಳವಣಿಗೆಯಲ್ಲಿ ಹನುಮಂತರವರು ಏನು ರಜತ್ ಅವ್ರು ಕೊಟ್ಟಿದ್ರಲ್ಲ ಟಾಂಗ್, ಅವರ ಕೆಂಗುಣಿಗೆ ಏನು ಗುರಿಯಾಗಿದ್ರಲ್ಲ, ಅವರ ವಿರುದ್ಧನೇ ತೊಡೆ ತಟ್ಟಿ ಈ ಟಾಸ್ಕ್ನಲ್ಲಿ ಆಡಿ ಫಿನಾಲ್ಗೆ ತಲುಪಿದ್ದಾರೆ ಅಂತಲೇ ಹೇಳ್ಬೋದು. ಈ ಮೊದಲನೇದಾಗಿ ರಜತ್ ಅವರು ಫಿನಾಲೆಗೆ ಹೋಗಿದ್ದರು, ಎರಡನೇದಾಗಿ ತ್ರಿವಿಕ್ರಮ್ ಅವರು ಮೂಟೆ ಹೊರುವ ಟಾಸ್ಕ್ನಲ್ಲಿ ಹೋಗಿದ್ದರು, ಈಗ ಮೂರನೇದಾಗಿ ಹನುಮಂತರವರು ಕೂಡ ಫಿನಾಲೆಗೆ ತಲುಪಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಇದಿನ್ನು ಟೆಲಿಕಾಸ್ಟ್ ಆಗಿಲ್ಲ. ಈ ಇದೇನು ಟಾಸ್ಕ್ ಇದೆ ಇವತ್ತು ನಡೆಯುತ್ತೆ, ಇದುವರೆಗೆ ಇನ್ನೂ ಟೆಲಿಕಾಸ್ಟ್ ಆಗಿಲ್ಲ. ಆದರೆ ಈ ಪ್ರೋಮೋದಲ್ಲಿ ಇರುವಂಥದ್ದನ್ನು ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಿರುವಂಥ ಒಂದು ಮಾಹಿತಿ ಇದಾಗಿದೆ. ಇದರಲ್ಲಿ ಪ್ರೋಮೋ ಕೂಡ ಬಿಟ್ಟಿದ್ದಾರೆ. ಹೀಗಾಗಿ ಹನುಮಂತರವರು ಇದರಲ್ಲಿ ಗೆದ್ದು ಫಿನಾಲಿಗೆ ತಲುಪಿದ್ದಾರೆ. ಹನುಮಂತಗಳ ನೂರಾರು ಅಭಿಮಾನಿಗಳಿಗೆ ಗೆಲುವಾಗಿದೆ. ಇದರಲ್ಲಿ ರಜತ್ ಕಿಶನ್ ಅವರಿಗೆ ತುಂಬ ಹೊಟ್ಟೆ ಉರಿಯಾಗಿದೆ, ದೊಡ್ಡ ಇನ್ಸಲ್ಟ್ ಆಗಿದೆ ಅವರಿಗೆ. ಏನು ಅವರು ಮೂಟೆ ಹೊರುವ ಟಾಸ್ಕ್ನಲ್ಲಿ ಗೆದ್ದು ಫಿನಾಲೆಗೆ ಹೋಗಬೇಕಾಯಿತು. ಆದರೆ ಅವ್ರನ್ನ ಬೇಕಂತಲೇ ಉದ್ದೇಶಪೂರ್ವಕವಾಗಿ ಎಲ್ಲರೂ ಸೇರಿಕೊಂಡು ಡ್ರಾಮಾ ಮಾಡಿ ನಾಟಕ ಮಾಡಿ ಶಕುನಿ ಪಾತ್ರ ವಹಿಸಿದಂಥದ್ದು ರಜತ್ ಕಿಶನ್ ಅವರು ಹನುಮಂತರವರು ಫಿನಾಲೆಗೆ ಬರೋದನ್ನು ತಡೆದಿದ್ದರು. ಆದರೆ ಈ ಮುಂದಿನ ಟಾಸ್ಕ್ನಲ್ಲಿ ಮಾತ್ರ ರಜತ್ ಅವಲ್ಲ ಯಾರಿಂದನೂ ಅವರಿಗೆ ಈ ಫಿನಾಲೆಗೆ ತಲುಪಲಿಕ್ಕೆ ನಿಲ್ಲಿಸೋದನ್ನು ಆಗಲಿಲ್ಲ. ಅವರು ಫಿನಾಲೆಗೆ ತಲುಪಿದ್ದಾರೆ ಅಂತ ಹೇಳ್ತಿದ್ದೀನಿ. ಈ ಫೈನಲ್ ಟಾಸ್ಕಲ್ಲಿ ಈ ತ್ರಿವಿಕ್ರಮ್ಗೆ ಹಾಗೂ ರಜತ್ ಅವರಿಗೆ ಟಫ್ ಕೊಡುವಂಥ ಕ್ಯಾಂಡಿಡೇಟ್ ಅಂದರೆ ಹನುಮಂತರವರೇ. ಮೃದು ಸ್ವಭಾವದವರು, ಆದರೆ ದೈಹಿಕ ಬಲ ಬಳಸಲ್ಲ ಅನ್ನುವಂಥ ಮಾತಿದೆ. ಈ ಫಿನಾಲೆಯಲ್ಲಿ ದೈಹಿಕ ಬಲನೂ ಬಳಸ್ತಾರೆ, ಬೌದ್ಧಿಕ ಬಲನೂ ಬಳಸ್ತಾರೆ, ಚಾಕಚಕ್ಯತೆಯಿಂದ ಆಡಿ ಫಿನಾಲೆ ಗೆಲ್ತಾರೆ ಅನ್ನುವಂಥ ಮಾತು ಅಭಿಮಾನಿಗಳಲ್ಲಿದೆ. ರಜತ್ ಕಿಶನ್ ಅವರಿಗೆ ಇಲ್ಲಿಂದನೇ ಅಂಡು ಸುಡು ಶುರುವಾಗಿದೆ. ಎದೆಯಲ್ಲಿ ಢವ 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 ಹೊಡ್ಕೊಳ್ತಾ ಇದ್ದಾರೆ. ಈಗ ಏನು ಮಾಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಶುರುವಾಗಿದ್ದಾರೆ. ಹನುಮಂತನನ್ನು ಹೇಗೆ ಎದುರಿಸಬೇಕು, ಹೇಗೆ ಗೆಲ್ಲಬೇಕು ಅನ್ನುವಂಥ ಸ್ಟ್ರಾಟಜಿಯಲ್ಲಿ ರಜತ್ ಕಿಶನ್ ಅವರಿದ್ದಾರೆ. ಯಾಕಂದರೆ ಹನುಮಂತು ಅಂದರೆ ಮೊದಲಿನಿಂದನೂ ಭಯ. ಇದನ್ನು ಹಲವಾರು ಬಾರಿ ಏನು ಕಿಚ್ಚ ಸುದೀಪ್ ಸಾಹೇಬ್ರ ಜೊತೆ ವಾರದ ಕಥೆಯಲ್ಲಿ ಹೇಳಿದ್ದಾರೆ. ಬರೀ ಹನುಮಂತು ಅಷ್ಟೇ ಅಲ್ಲ, ಚೈತ್ರ ಅವರು, ಮಿಕ್ಕಿದವರೆಲ್ಲ ಈ ಧನರಾಜ್ ಹಾಗೂ ಉಗ್ರ ಮಂಜಣ್ಣನವ್ರನ್ನ ಬಿಟ್ಟು ಎಲ್ಲರೂ ಹೆದರ್ತಾರೆ ವೀಕ್ಷಕರೇ.
ಫೈನಲ್ಗೆ ಹೋದಂಥ ಹನುಮಂತರವರು ಈ ರಜತ್ ಹಾಗೂ ತ್ರಿವಿಕ್ರಮರನ್ನು ಬಗ್ಗು ಬಡಿಲಿ ಅಂತ ಹೇಳ್ತಾ ಏನು ಅವರ ಅಭಿಮಾನಿಗಳು ಅವರಿಗೆ ಶುಭ ಕೋರೋಣ ವೀಕ್ಷಕರೇ. ಅಲ್ಲಿವರೆಗೆ ರಜತ್ ಕಿಶನ್ ಹಾಗೂ ತ್ರಿವಿಕ್ರಮ್ ಅವರು ಉರ್ಕೊಂಡು ಉರ್ಕೊಂಡು ಸಾಯ್ತಿರಲಿ ವೀಕ್ಷಕರೇ. ಹಾಗೂ ನನ್ನ ಈ ವಿಡಿಯೋ ನೋಡ್ತಿರುವಂಥ ಎಲ್ಲ ವೀಕ್ಷಕರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಈ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೇನೆ ವೀಕ್ಷಕರೇ. ಯಾಕಂದರೆ ನಾವು ಕಷ್ಟಪಟ್ಟು ಏನೋ ವಿಡಿಯೋ ಮಾಡ್ತಿರ್ತೀವಿ ವೀಕ್ಷಕರೇ. ಒಂದು ವಿಡಿಯೋ ಮಾಡ್ಬೇಕಂದ್ರೆ ದಿನಪೂರ್ತಿ ಟೈಮ್ ವೇಸ್ಟ್ ಆಗುತ್ತೆ ವೀಕ್ಷಕರೇ, ಎಲ್ಲ ಕಲೆ ಹಾಕೋದ್ರಿಂದ. ಆದ್ದರಿಂದ ದಯವಿಟ್ಟು ನಮ್ಮ ಈ ಶ್ರಮಕ್ಕೆ ನಿಮ್ಮ ಒಂದು ಸಬ್ಸ್ಕ್ರೈಬ್ ಇರಲಿ ಅಂತೇಳಿ ನಿಮಗೆ ಕೇಳ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದಾರಾ ಎಲ್ಲರೂ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರಗಳನ್ನು ಹೇಳ್ತೀನಿ ವೀಕ್ಷಕರೇ.